Muthappa Rai ಮಗನ ಮೇಲೆ ಗುಂಡಿನ ದಾಳಿ ನಡೆದಿತ್ತು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಜಯ ಕರ್ನಾಟಕ ಸಂಘಟನೆಯು ಇಂದು ಶಿವಮೊಗ್ಗ ಜಿಲ್ಲಾ ಎಸ್ಪಿ ಮಿಥುನ್ ಕುಮಾರ್ ಕಚೇರಿಗೆ ತೆರಳಿ rikki rai ಮೇಲೆ ಗುಂಡಿನ ದಾಳಿ ಮಾಡಿರುವವರನ್ನು ತಕ್ಷಣ ಬಂಧಿಸುವಂತೆ ಮನವಿ ಮಾಡಿದ್ದಾರೆ. ಮುತ್ತಪ್ಪ ರೈ ಅವರು ಈ ಹಿಂದೆ ಜಯ ಕರ್ನಾಟಕ ಎಂಬ ಸಂಘಟನೆ ಸಂಘಟನೆಯನ್ನು ಹುಟ್ಟುಹಾಕಿದ್ದು, ಈ ಸಂಘಟನೆಯು ಕರ್ನಾಟಕ ನಾಡು ನುಡಿ ಜಲ ಹೀಗೆ ಹಲವಾರು ವಿಷಯದಲ್ಲಿ ಹೋರಾಟ ಮಾಡಿರುತ್ತದೆ. ಇಂತಹ ಸಂಘಟನೆಯನ್ನು ಹುಟ್ಟುಹಾಕಿದ ಮುತ್ತಪ್ಪ ರೈ ಅವರ ಮಗನ ಮೇಲೆ ಹಲ್ಲೆ ನಡೆದಿರುವುದು ನಿಜಕ್ಕೂ ಖಂಡನೀಯ ಎಂದು ಜಯ ಕರ್ನಾಟಕ ಸಂಘಟನೆಯ ಮುಖಂಡರು ಹೇಳಿದರು.
ತಮ್ಮ
ಅದಕ್ಕೆ ವಾರಕ್ಕೊಂದೊಂದು ಪ್ರತಿಭಟನೆ ಮಾಡ್ತಿರ್ಬೇಕು.
ಮನವಿಯಲ್ಲಿ.
ಕಾನೂನು ಕ್ರಮ ಜರುಗಿಸಲು ಮನವಿ ಕೊಡ್ತಾ ಇದ್ದೀವಿ.
ಅಧ್ಯಕ್ಷರಾದ ಮುತ್ತಪ್ಪ ರೈ ಅವರ ಮಗ rikki rai ಅವರ ಮೇಲೆ ಮೊನ್ನೆ ದಿನ ಗುಂಡಿನ ದಾಳಿಯಾಗಿದೆ ಏಕಾಏಕಿ. ಅದು ಇನ್ನೂ ಆರೋಪಿಗಳು ಸಿಕ್ಕಿಲ್ಲ. ಹಾಗಾಗಿ ನಾವು ಇವತ್ತು ಆ, ನಮ್ಮ ಶಿವಮೊಗ್ಗ ಜಿಲ್ಲಾ ಎಸ್ ಪಿ ಸಾಹೇಬರವರಿಗೆ ನಾವು ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಆ, ಗೃಹ ಮಂತ್ರಿಗಳಿಗೆ ಸಲ್ಲಿಸಿ ಗೃಹ ಮಂತ್ರಿಗಳಿಗೆ ಕಳಿಸಿ ಅಂತ ಹೇಳಿ ಸಲ್ಲಿಸಿದ್ದೀವಿ. ಈ ಮೂಲಕ ನಮ್ಮ ಎಲ್ಲ ಜಯ ಕರ್ನಾಟಕ ಸಂಘಟನೆಯ ಮಹಿಳಾ ಆ, ಜಿಲ್ಲಾ ಪದಾಧಿಕಾರಿಗಳು ಎಲ್ಲ ಸೇರಿ ಆ, ಒತ್ತಾಯ ನಮಗೆ ಪೊಲೀಸ್ ಅಧಿಕಾರಿಗಳ ಮೇಲೆ ನಮ್ಮ ನಂಬಿಕೆ ಇದೆ, ವಿಶ್ವಾಸ ಇದೆ, ಪ್ರೀತಿ ಎಲ್ಲ ಇದೆ ಅಂತ ನನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ನಮ್ಮ ಎಲ್ಲ ಸಂಘಟನೆಯವರು ಕೂಡ ಇವತ್ತು ನಮ್ಮ ಮೋಹನ್ ದೇವರಾಜ್ ಆಗಲಿ, ಆಮೇಲೆ ಪ್ರೇಮ ಪ್ರಧಾನ ಕಾರ್ಯದರ್ಶಿ ಆಗಲಿ, ತಾಲೂಕು ಅಧ್ಯಕ್ಷರು ಆ, ರೇಖಾ ಅವರಾಗಲಿ ಎಲ್ಲ ನಾವು ಬಂದು ಇವತ್ತು ಮನವಿ ಸಲ್ಲಿಸೋದ ಕಾರಣ ಅಂತಂದ್ರೆ, ಈಗ ಅವ್ರ ಮೇಲೆ ಅದೇ ಥರ ಗುಂಡಿನ ದಾಳಿ ಆಗಿದೆ. ಆ, ಇನ್ನೂ ಆರೋಪಿಗಳು ಸಿಕ್ಕಿಲ್ಲ, ಅವ್ರಿಗೆ ಕೂಡಲೇ ಬಂಧಿಸ್ಬೇಕು ಅಂತ ನನ್ನ ಈ ಮೂಲಕ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಸ್ಥಾಪಕ ಅಧ್ಯಕ್ಷರಾದ ಮುತ್ತಪ್ಪ ರೈ ಅವರ ಮಗ rikki rai ಅವರ ಮೇಲೆ ಮೊನ್ನೆ ದಿನ ಗುಂಡಿನ ದಾಳಿಯಾಗಿದೆ ಏಕಾಏಕಿ. ಅದು ಇನ್ನೂ ಆರೋಪಿಗಳು ಸಿಕ್ಕಿಲ್ಲ. ಹಾಗಾಗಿ ನಾವು ಇವತ್ತು ಆ, ನಮ್ಮ ಶಿವಮೊಗ್ಗ ಜಿಲ್ಲಾ ಎಸ್ ಪಿ ಸಾಹೇಬರವರಿಗೆ ನಾವು ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಆ, ಗೃಹ ಮಂತ್ರಿಗಳಿಗೆ ಸಲ್ಲಿಸಿ ಗೃಹ ಮಂತ್ರಿಗಳಿಗೆ ಕಳಿಸಿ ಅಂತ ಹೇಳಿ ಸಲ್ಲಿಸಿದ್ದೀವಿ. ಈ ಮೂಲಕ ನಮ್ಮ ಎಲ್ಲ ಜಯ ಕರ್ನಾಟಕ ಸಂಘಟನೆಯ ಮಹಿಳಾ ಆ, ಜಿಲ್ಲಾ ಪದಾಧಿಕಾರಿಗಳು ಎಲ್ಲ ಸೇರಿ ಆ, ಒತ್ತಾಯ ನಮಗೆ ಪೊಲೀಸ್ ಅಧಿಕಾರಿಗಳ ಮೇಲೆ ನಮ್ಮ ನಂಬಿಕೆ ಇದೆ, ವಿಶ್ವಾಸ ಇದೆ, ಪ್ರೀತಿ ಎಲ್ಲ ಇದೆ ಅಂತ ನನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ನಮ್ಮ ಎಲ್ಲ ಸಂಘಟನೆಯವರು ಕೂಡ ಇವತ್ತು ನಮ್ಮ ಮೋಹನ್ ದೇವರಾಜ್ ಆಗಲಿ, ಆಮೇಲೆ ಪ್ರೇಮ ಪ್ರಧಾನ ಕಾರ್ಯದರ್ಶಿ ಆಗಲಿ, ತಾಲೂಕು ಅಧ್ಯಕ್ಷರು ಆ, ರೇಖಾ ಅವರಾಗಲಿ ಎಲ್ಲ ನಾವು ಬಂದು ಇವತ್ತು ಮನವಿ ಸಲ್ಲಿಸೋದ ಕಾರಣ ಅಂತಂದ್ರೆ, ಈಗ ಅವ್ರ ಮೇಲೆ ಅದೇ ಥರ ಗುಂಡಿನ ದಾಳಿ ಆಗಿದೆ. ಆ, ಇನ್ನೂ ಆರೋಪಿಗಳು ಸಿಕ್ಕಿಲ್ಲ, ಅವ್ರಿಗೆ ಕೂಡಲೇ ಬಂಧಿಸ್ಬೇಕು ಅಂತ ನನ್ನ ಈ ಮೂಲಕ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.